ನಮಸ್ಕಾರ ವೀಕ್ಷಕರೇ.
ಮ್ಯಾನುವಲ್ ಆಗಿನೂ ವೇಟು, ಟೆಂಪ್ರೇಚರ್ಸು, ಪವರ್ ಲೆವೆಲನ್ನು, ಟೈಮರನ್ನು ಸೆಟ್ ಮಾಡಿ ನಿಮ್ಮ ಯೂಸೇಜ್ ತಕ್ಕಂತೆಯೂ ನೀವು ಒಂದು ಕಸ್ಟಮೈಸ್ ರೆಸಿಪಿಯನ್ನು ತಯಾರು ಮಾಡಿ ಇದರಲ್ಲಿ ಕುಕ್ ಮಾಡ್ಬೋದು. ಅದಲ್ಲದೆ ಅದರ ಅವಶ್ಯಕತೆನೇ ಬೀಳದಂಗೆ ಇಂಡಿಯನ್ ಮ್ಯಾಕ್ಸಿಮಮ್ ಇಂಡಿಯನ್ ರೆಸಿಪಿನ ಎಲ್ಲ ಇದರಲ್ಲಿ ಕೊಟ್ಟಿರ್ತಾರೆ. ಆಲ್ ಇನ್ ಒನ್ ಮೈಕ್ರೋವೇವ್ನಲ್ಲಿ ನಿಮಗೆ ಆಲ್ರೆಡಿ ಪ್ರೀಸೆಟ್ ಕುಕಿಂಗ್ ಮೆನುನಲ್ಲಿ ಎಲ್ಲ ಪ್ರತಿಯೊಂದು ಆಪ್ಷನ್ ನಿಮಗೆ ಸಿಕ್ಕೇ ಸಿಗುತ್ತೆ. ಸೊ ಅದನ್ನು ಯೂಸ್ ಮಾಡಬೇಕಂದ್ರೆ ಇದರ ಜೊತೆ ಬರ್ತಕ್ಕಂಥ ಒಂದು ಯೂಸರ್ ಮ್ಯಾನುವಲ್ನಲ್ಲಿ ರೆಸಿಪಿ ಬಗ್ಗೆ, ಪ್ರೀಸೆಟ್ ಮೆನುಗಳ ಬಗ್ಗೆ ಎಲ್ಲ ಡೀಟೇಲ್ಸ್ನಲ್ಲಿ ಕೊಟ್ಟಿರ್ತಾರೆ. ಅದರಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು, ಯಾವ ಮೋಡ್ನಲ್ಲಿ ಹೋಗಿ ಯಾವ ನಿಮ್ಮ ಒಂದು ಕುಕಿಂಗ್ ಆಪ್ಷನನ್ನು, ರೆಸಿಪಿಯನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಮೆಥಡು, ಟೈಮು, ಯಾವ ಥರ ಅದನ್ನು ಪ್ರಿಪೇರ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟಿರ್ತಾರೆ. ಸೊ ಅದ್ರ ಬಗ್ಗೆ ನೀವೆಲ್ಲ ನಿಮಗೆ ಮಾಹಿತಿ ಸಿಕ್ಕೇ ಸಿಗತ್ತೆ, ಸರಿನಾ? ಅದಾದಮೇಲೆ ಇದರಲ್ಲಿ ಮೂರು ಕಾಂಬಿನೇಷನ್ನ ಒಂದು ವಿಶೇಷತೆ ಏನಂತ ಅಂದರೆ ಮೈಕ್ರೋವೇವ್ ಪವರ್ ಅಂತೂ ಇದ್ದೇ ಇದೆ. ಆಲ್ರೆಡಿ ಸೋಲೋ ಮೈಕ್ರೋ ಮೈಕ್ರೋವೇವ್ನಲ್ಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸನೂ ನೀವು ಇದರಲ್ಲಿ ಮಾಡ್ಬೋದು, ಸರಿನಾ? ಅದಾದಮೇಲೆ ಓವನ್ ಟೋಸ್ಟರ್ ಗ್ರಿಲ್ಲರ್ ಎಲ್ಲ otg ಅಂತ ಎಲ್ಲ ಕರೀತಾರೆ, ಆ ಥರ ಕೆಲಸವನ್ನು ಕೂಡ ನೀವು ಇದರಲ್ಲಿ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ಗ್ರಿಲ್ ಆಪ್ಷನ್ ಕೂಡ ಇದೆ. ಅದಾದ್ಮೇಲೆ ಇದರಲ್ಲಿ ಕನ್ವೆಕ್ಷನ್ ಮೋಡ್ ಬರೋದ್ರಿಂದ ಕನ್ವೆಕ್ಷನ್ ಅಲ್ಲಿ ನೀವು ಪ್ರತಿಯೊಂದು ಬಿಗ್ ಸೈಜ್ ಕೇಕ್ ಆಗಲಿ, ಹೆವಿ ಕುಕಿಂಗ್ ಎಲ್ಲ, ಅಂದ್ರೆ ಮನೇಲಿ ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಅದನ್ನೆಲ್ಲ ಮಾಡ್ಬೋದು. ಅದರ ಜೊತೆಗೆ ಇದರಲ್ಲಿ ಗ್ರಿಲ್ ಮತ್ತೆ ಕನ್ವೆಕ್ಷನ್ನ ಕಾಂಬಿ ಆಪ್ಷನ್ ಕೂಡ ಬರುತ್ತೆ. ಮನೆಯಲ್ಲೆಲ್ಲ ಒಗ್ಗರಣೆ ಕೊಡ್ತೀರಾ ಅಥವಾ ಪನ್ನೀರ್ ಟಿಕ್ಕಾ ಎಲ್ಲ ಒಂದು ಎರಡು ಮೂರು ಕಾಂಬಿನೇಷನ್ ಅಲ್ಲಿ ನೀವು ಕುಕಿಂಗ್ ಮಾಡ್ತೀರಲ್ಲ, ಅದೆಲ್ಲ ಫಂಕ್ಷನ್ ಕೂಡ ನಿಮಗೆ ಇದರಲ್ಲಿ ಕೊಟ್ಟಿದೆ. ಅದಾದ್ಮೇಲೆ ಆಟೋ ಡಿಫ್ರೋಸ್ಟ್ ಕೊಟ್ಟಿದ್ದಾರೆ. ಅಂದ್ರೆ ಫ್ರಿಜ್ನಲ್ಲಿ ಅಥವಾ ಫ್ರೀಸರ್ನಲ್ಲಿ ಇರ್ತಕ್ಕಂಥ ಫ್ರೋಸನ್ ವಸ್ತುಗಳನ್ನ ನೀವು ಡೈರೆಕ್ಟ್ ಕುಕ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದು ಸಾಲಿಡ್ ಇರುತ್ತೆ, ಫ್ರೀಸ್ ಇರುತ್ತಲ್ಲ. ಸೊ ನೀವು ಅದನ್ನ ಇದರಲ್ಲಿ ಡಿಫ್ರೋಸ್ಟ್ ಮಾಡಿ, ಆಟೋ ಡಿಫ್ರೋಸ್ಟ್ ಅಂದ್ರೆ ಇದರಲ್ಲಿ ಆಲ್ರೆಡಿ ಪ್ರೀ ಸೆಟ್ ಇದೆ ನೋಡಿ, ಟೈಮರ್ ಕೂಡ ನಿಮಗೆ ಸೆಟ್ ಮಾಡೋ ಅವಶ್ಯಕತೆ ಇಲ್ಲ.
ಆಟೋ ಡಿಫ್ರಾಸ್ಟ್ ಅಂದರೆ ಅದು ನಿಮಗೆ ಒಂದು ಕುಕ್ಕಿಂಗ್ ಮಾಡಲಿಕ್ಕೆ, ಕಟ್ ಮಾಡಲಿಕ್ಕೆ ಅಥವಾ ಈಸಿ ಟು ಕುಕ್ ಮಾಡಲಿಕ್ಕೆ ನಿಮಗೆ ಅದೊಂದು ಬೆನಿಫಿಟ್ ಆಗುತ್ತೆ. ಫ್ರೀಸರ್ನಲ್ಲಿ ಇರ್ತಕ್ಕಂಥ ವಸ್ತುಗಳನ್ನ ತೆಗೆದು ನೀವು ಡಿಫ್ರೋಸ್ಟ್ ಮಾಡಿ ಆಮೇಲೆ ಈಸಿಯಾಗಿ ಕಟ್ ಮಾಡಿ ಅಥವಾ ಸ್ಲೈಸ್ ಎಲ್ಲ ಮಾಡಿ ನೀವು ಕುಕ್ ಮಾಡ್ಬೋದು. ಇದರಲ್ಲಿ ನಿಮಗೆ ಪ್ರತಿಯೊಂದು ಕುಕಿಂಗ್ ಮೆನು ಇದೆಯಲ್ಲ, ಅದರ ಒಂದು ಹೆಡಿಂಗ್ ಇದೆ. ಆ ಹೆಡಿಂಗ್ನಲ್ಲಿ ಅದರಲ್ಲಿ ಬರ್ತಕ್ಕಂಥ ಎಲ್ಲ ಒಂದು ರೆಸಿಪಿಗಳನ್ನು ಇದರಲ್ಲಿ ಶೋ ಮಾಡುತ್ತೆ. ನೀವು ಜಾಸ್ತಿ ಕಡಿಮೆ ಮಾಡಿ ಕೂಡ ಯೂಸ್ ಮಾಡ್ಬೋದು. ಓಕೆನಾ? ಕೊನೆಯದಾಗಿ ಇದರ ವಾರಂಟಿ ಅಂತ ಬಂದರೆ ಕಾಂಪ್ರಿಹೆನ್ಸಿವ್ ಆಗಿ ಪ್ರತಿಯೊಂದು ಬ್ರ್ಯಾಂಡು ಒನ್ ಇಯರ್ ವಾರಂಟಿಯನ್ನು ಕೊಟ್ಟೆ ಕೊಡ್ತಾರೆ. ಅದ್ರ ಜೊತೆಗೆ ನಿಮ್ಮ ಒಂದು ಅಡಿಷನಲ್ ಬೆನಿಫಿಟ್ ಅಂತಂದರೆ ಒಂದೊಂದು ಬ್ರ್ಯಾಂಡ್ನಲ್ಲಿ ನಿಮಗೆ ಮ್ಯಾಗ್ನೆಟ್ರಾನ್ಗೆ ಸಪ್ರೇಟ್ ಅಡಿಷನಲ್ ಆಗಿ ವಾರಂಟಿ ಕೊಡ್ತಾರೆ. ಆ ಥರ ಏನಾದರೂ ಅಡಿಷನಲ್ ವಾರಂಟಿ ನೀವು ಏನಾದರೂ ಮಾಡ್ಕೊಳ್ಳೋರಿದ್ರೆ ಅದೊಂದು ಪ್ರೊವಿಷನ್ ಇದ್ದರೆ ಒಂದು ಒಳ್ಳೆಯದು. ಕೊನೆಯದಾಗಿ ನಿಮಗೆ ಒಂದು ಮಾಹಿತಿ ಕೊಡಬೇಕಂದ್ರೆ, ನೀವು ಮನೆಯಲ್ಲಿ ಯೂಸ್ ಮಾಡ್ತಕ್ಕಂಥ ಸ್ಟೀಲ್ ಪಾತ್ರೆ ಆಗಲಿ, ಆಲ್ರೆಡಿ ಗ್ಯಾಸ್ ಸ್ಟವ್ ಮೇಲೆ ಯೂಸ್ ಮಾಡುವಂಥ ವೆಸಲ್ಸನ್ನು ಯಾವುದನ್ನು ಇದರಲ್ಲಿ ದಯವಿಟ್ಟು ಯೂಸ್ ಮಾಡಬಾರ್ದು. ಯಾಕಂದರೆ ಮೈಕ್ರೋವೇವ್ನಲ್ಲಿ ಮ್ಯಾಗ್ನೆಟ್ರಾನ್ ಇರೋದ್ರಿಂದ ಒಂದು ರೇಸ್ ಹರಿದಾಡೋದ್ರಿಂದ ಅದರಲ್ಲಿ ಕುಕ್ಕಿಂಗ್ ಆಗುತ್ತೆ, ಸರಿನಾ? ಅಂದರೆ ಇದರಲ್ಲಿ ಯೂಸ್ ಮಾಡಬೇಕಂತ ವಸ್ತುಗಳೇನಪ್ಪ ಅಂದರೆ ಟಪ್ಪರ್ ವೇರ್ ಆಗಿರ್ಬೋದು, ಬೇಕಿಂಗ್ ಎಲ್ಲ ಮಾಡಲಿಕ್ಕೆ ನಿಮಗೆ ಬೇಕಿಂಗ್ ಮೋಲ್ಡ್ಸ್ ಬರ್ತವೆ, ಸಿಲಿಕಾನ್ ಬೇಕಿಂಗ್ ಮೋಲ್ಡ್ಸ್ ಎಲ್ಲ ಬರ್ತವೆ, ಹಾಗೆ ಬೋರೋಸಿಲ್ ಗ್ಲಾಸ್ ಕಿಟ್ಸ್ ಎಲ್ಲ ಇರುತ್ತೆ. ಸೊ ಅದನ್ನೇ ನೀವು ಇದರಲ್ಲಿ ಪ್ರಿಫರ್ ಮಾಡ್ಬೋದು. ಓಕೆ, ನೀವು ಒಂದು ಟಪ್ಪರ್ ವೇರ್ನಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ಅದರ ಬಾಟಮ್ನಲ್ಲಿ ನೀವು ನೋಡಬೇಕಾಗತ್ತೆ, ಅದು ಓವನ್ ಸೇಫ್, ಫ್ರೀಸರ್ ಸೇಫ್ ಅಂತ ಎಲ್ಲ ಇರುತ್ತೆ. ಹಂಗಿದ್ರೆ ಮಾತ್ರ ಅದನ್ನು ನೀವು ಬಳಸಬೇಕು, ಇಲ್ಲ ಅಂದರೆ ಅದು ತೊಂದರೆನೂ ಆಗ್ಬೋದು, ಸರಿನಾ? ಸೊ ಹೆಂಗಿದೆ ನಮ್ಮ ಒಂದು ಡೀಟೇಲ್ಸ್ನ ವಿಡಿಯೋ ನಿಮಗೆ ಸರಿ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿನಲ್ಲಿ ಇದನ್ನು ಶೇರ್ ಮಾಡಿ. ಒಂದು ಮೈಕ್ರೋವೇವ್ ಏನಾದರೂ ಯಾರಾದರೂ ಪರ್ಚೇಸ್ ಮಾಡೋರಿದ್ರೆ ಅವರಿಗೆ ಒಂದು ಕ್ಲೀನ್ ಐಡಿಯಾ ಸಿಕ್ಕತ್ತೆ, ಸೋಲೋ ತಗೋಬೇಕಾ ಅಥವಾ ಆಲ್ ಇನ್ ಒನ್ ತಗೋಬೇಕಾ, ಅವರ ಯೂಸೇಜ್ ಏನಿದೆ ಅವ್ರು ತಿಳ್ಕೊಂಡು ಈ ವಿಡಿಯೋ ಜೊತೆ ಅವರಿಗೆ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಒಳ್ಳೆ ಹೆಲ್ಪ್ ಆಗ್ಬೋದು. ಸೊ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನೀವು ಅಥವಾ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸೊ ಧನ್ಯವಾದಗಳು.